ಹಾವೇರಿಯಲ್ಲಿ ನೈತಿಕ ಪೊಲೀಸ್ಗಿರಿ ಮಾಡಿ ಗ್ಯಾಂಗ್ ರೇಪ್ ಮಾಡಿರುವಂಥ ಪ್ರಕರಣ ಪೊಲೀಸರು ಪ್ರಾರಂಭದಿಂದಲೂ ಮುಚ್ಚಾಕುವ ಪ್ರಯತ್ನ ಮಾಡಿದ್ದಾರೆ. ನಾವು ಆಪಾದನೆ ಮಾಡಿದ್ವಿ. ಮೊದಲು ಹಾವೇರಿ SP ಆಗಲಿ, ಹಿರಿಯ ಪೊಲೀಸ್ ಅಧಿಕಾರಿಗಳಾಗಲಿ, ಹೋಮ್ ಮಿನಿಸ್ಟರ್ ಅದನ್ನು ಒಪ್ಕೊಳಕ್ತಾ ಇರಲಿಲ್ಲ. ಈಗ ಅವರೇ ಸಸ್ಪೆಂಡ್ ಮಾಡಿದ್ದಾರೆ. ಹಾನಗಲ್ CPI ಮತ್ತು ಕಾನ್ಸ್ಟೇಬಲ್ ಎಲ್ಲ ಸಸ್ಪೆಂಡ್ ಮಾಡಿದ್ದಾರೆ. ಈ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಮತ್ತು ಸಾಮಾನ್ಯ ಜನರ ರಕ್ಷಣೆ ಮಾಡುವಂಥ ಈ ಗೃಹ ಇಲಾಖೆಯಲ್ಲಿ ರಾಜಕಾರಣ ಮಧ್ಯಪ್ರವೇಶ ಭಾಳ ಮಾಡ್ತಾ ಇದೆ. ಈ ಪ್ರಕರಣದಲ್ಲಿ SIT ಮಾಡಬೇಕು ಅಂತ ನಾವು ಯಾಕೆ ಹೇಳಿದ್ವಿ ಅಂದರೆ, ಪ್ರಾರಂಭದಲ್ಲೂ ಕೂಡ ಪೋಸ್ಕೋ ಕಾಯ್ದೆ ಅಡಿಯಲ್ಲಿ ಒಂದು ಹೆಣ್ಮಗಳು ಕಂಪ್ಲೇಂಟ್ ಕೊಟ್ಟರೆ ಇಮ್ಮಿಡಿಯೇಟ್ಲಿ FIR ಮಾಡಬೇಕು, ಸಂಬಂಧಪಟ್ಟವ್ರನ್ನ ಅರೆಸ್ಟ್ ಮಾಡಬೇಕು ಅಂತಿದೆ. ಅದರ ಉಲ್ಲಂಘನೆಯನ್ನು ಹಾವೇರಿ ಪೊಲೀಸರು, ಹಾನಗಲ್ ಪೊಲೀಸರು ಮಾಡಿದ್ದಾರೆ. ಅದಾದ ಮೇಲೆ ಆ ಹೆಣ್ಮಗಳಿಗೆ ಆಮಿಷ ತೋರಿಸುವಂಥ ಕೆಲಸ ಮಾಡಿದರು, 50 ಲಕ್ಷ. ಅದಾದಮೇಲೆ ಅವಳಿಗೆ ಸರಿಯಾದಂಥ ಟ್ರೀಟ್ಮೆಂಟ್ ಕೊಟ್ಟಿಲ್ಲ. ಆಮೇಲೆ ಅಮಾಯಕರನ್ನ ಅರೆಸ್ಟ್ ಮಾಡಿ ಅರೆಸ್ಟ್ ತೋರಿಸ್ತಾ ಇದ್ದಾರೆ. ಇಷ್ಟೆಲ್ಲ ನಡೀತಾ ಇದೆ. ಮುಖ್ಯಮಂತ್ರಿಗಳು SIT ಬೇಡ ಅಂತಿದ್ದಾರೆ. ಅಂದರೆ ಇದು ಮುಚ್ಚಾಕೋದಕ್ಕೆ ಮೊದಲಿಂದ ಏನು ಪ್ರಯತ್ನ ನಡೆದಿದೆ, ಒಂದು ರೀತಿಯಲ್ಲಿ ಮುಖ್ಯಮಂತ್ರಿಗಳು ಅದಕ್ಕೆ ಪ್ರೋತ್ಸಾಹ ರೀತಿಯಲ್ಲಿ ಇವತ್ತು ಅವರು ತೀರ್ಮಾನ ಮಾಡಿದ್ದಾರೆ. ಅದನ್ನು ನಾವು ಖಂಡಿಸ್ತೀವಿ. 20ನೇ ತಾರೀಕು ನಾಳೆ ನಾಡಿದ್ದು ಹಾವೇರಿಯ SP police ಕಚೇರಿ ಎದುರುಗಡೆ ಪ್ರತಿಭಟನೆಯನ್ನು ಭಾರತೀಯ ಜನತಾ ಪಕ್ಷ ಇಟ್ಕೊಂಡಿದೆ. ನಾಳೆ ನಾಡಿದ್ದು 20ನೇ ತಾರೀಕು ಅಲ್ಲಿ ನಮ್ಮ ಹಾವೇರಿ ಜಿಲ್ಲೆಯ ಎಲ್ಲ ಕಾರ್ಯಕರ್ತರು ಪ್ರತಿಭಟನೆಯಲ್ಲಿ ಪಾಲ್ಗೊಳ್ತಾರೆ. ಬೆಂಗಳೂರಿನಿಂದ ವಿರೋಧ ಪಕ್ಷದ ನಾಯಕ ಅಶೋಕ್ ಅವರು ಕೂಡ ಆ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸ್ತಾರೆ.
SP ಕಚೇರಿ ಮುಂದೆ.
ಹಾಂ.
ಹಾಂ.
ಬಗ್ಗೆ ಸಿನಿಮಾದಲ್ಲಿ ಒಂದಷ್ಟು ಆಪಾದನೆ ಮಾಡ್ತಾ ಇದ್ದಾರೆ.
ಅಲ್ಲ ಸರ್, SIT ಕೊಡಲ್ಲ ಅಂತ ಹೇಳಿದ್ರು ಸರ್ ಸಿಎಂ. SIT ಕೊಡೋ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ದಾರೆ.
ನಾನು ಹೇಳೋದು, ಅಲ್ಲಿಯ ಸ್ಥಳೀಯ ಪೊಲೀಸರು ಮುಚ್ಚಾಕುವಂಥ ಎಲ್ಲ ಸಾಕ್ಷಿಗಳಿದ್ದಾವೆ, ಮತ್ತು ಅವ್ರ ಕಡೆಯಿಂದ ನೀವು ಇನ್ವೆಸ್ಟಿಗೇಷನ್ ಮಾಡಿಸ್ತೀರಾ ಅಂತಂದರೆ ಅವ್ರನ್ನ ಯಾಕೆ ಸಸ್ಪೆಂಡ್ ಮಾಡಬೇಕಾಗಾದ್ರೆ ಎಲ್ಲ ಸರಿ ಇದ್ದರೆ? ಆದ್ದರಿಂದ SIT ಮಾಡಿದರೆ ನಿಷ್ಪಕ್ಷಪಾತವಾಗಿ ಸೀನಿಯರ್ ಆಫೀಸರ್ಸ್ ಕಡೆಯಿಂದ ಆಗಬೇಕನ್ನುವಂಥದ್ದು. ಇಂಥ ಸೂಕ್ಷ್ಮವಾಗಿರುವಂಥ, ಗಂಭೀರವಾಗಿ ಸೂಕ್ಷ್ಮವಾಗಿರುವಂಥ ಪ್ರಕರಣಕ್ಕೆ SIT ಅವಶ್ಯಕತೆ ಇದೆ ಅಂತ ನನಗೆ ಗೊತ್ತಿದೆ. ಆದ್ದರಿಂದಲೇ ನಾವು ಡಿಮಾಂಡ್ ಮಾಡಿದ್ದೇವೆ. ಆದರೆ ಮುಖ್ಯಮಂತ್ರಿಗಳು ಅದನ್ನು ಒಪ್ಕೊಂಡೇ ಇರುವಂಥದ್ದು ಅಪರಾಧ ಮಾಡೋರಿಗೆ ಪುಷ್ಟಿ ಕೊಟ್ಟಂಗಾಗಿದೆ.